ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ ಮಾರೇಗೌಡ ಸರ್, ಎಕ್ಸಲೆಂಟ್ ಇತಿಹಾಸ ಪುಸ್ತಕದ ಅತ್ತರ್. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ತರಗತಿಯಲ್ಲಿ ಆಧುನಿಕ ಭಾರತದ ಬಹುಮುಖ್ಯವಾದಂಥ ಪ್ರಶ್ನೆ ಮತ್ತು ಉತ್ತರಗಳೊಂದಿಗೆ ಬಂದಿದ್ದೀನಿ ವಿದ್ಯಾರ್ಥಿಗಳೇ. ಹೀಗಾಗಿ ಪ್ರಥಮ ಪ್ರಶ್ನೆ, ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಗಾಂಧೀಜಿ ಯಾವ ಸ್ಥಳದಲ್ಲಿದ್ದರು? ಸರಿಯಾದ ಉತ್ತರ ಕೋಲ್ಕತ್ತಾದ ನೌಕಾಲಿಯಲ್ಲಿದ್ದರು. ನೋಡಿ, ಕೋಲ್ಕತ್ತಾದ ನೌಕಾಲಿದ್ದರು. ಯಾಕಪ್ಪ ಅಂದಾಗ ಹಿಂದೂ ಮತ್ತು ಮುಸ್ಲಿಮರ ಒಂದು ಕೋಮುವಾದಿ ಗಲಾಟೆಯನ್ನ ನಿಯಂತ್ರಣ ಮಾಡಬೇಕೆಂಬ ಉದ್ದೇಶದಿಂದ ಕೋಲ್ಕತ್ತಾದ ನೌಕಾಲಿಯಲ್ಲಿ ಗಾಂಧೀಜಿ ಇದ್ರು. ಎರಡನೇ ಪ್ರಶ್ನೆ, Sardar Vallabhbhai Patel Institute of Technology ಯಾವ ಸ್ಥಳದಲ್ಲಿದೆ? ಸರಿಯಾದ ಉತ್ತರ ಸೂರತ್. ಇದು ಗುಜರಾತಿನ ಸೂರತ್ನಲ್ಲಿ ಇರುವಂತದ್ದು. ಮೂರನೇ ಪ್ರಶ್ನೆ ನೋಡಿ, ಕಾರ್ಗಿಲ್ ವಿಜಯೋತ್ಸವ ದಿನ ಎಂದು ಯಾವಾಗ ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಜುಲೈ ಇಪ್ಪತ್ತಾರು. ಜುಲೈ ಇಪ್ಪತ್ತಾರನೇ ತಾರೀಕು ಕಾರ್ಗಿಲ್ ವಿಜಯೋತ್ಸವ ದಿನ ಅಂತ ನಾವು ಪ್ರತಿ ವರ್ಷ ಆಚರಣೆ ಮಾಡ್ತೀವಿ ವಿದ್ಯಾರ್ಥಿಗಳೇ. ನಂತರ ನೋಡಿ, ಈ ಎಕ್ಸಲೆಂಟ್ ಇತಿಹಾಸ ಪ್ರಾಚೀನ, ಮಧ್ಯಕಾಲೀನ, ಆಧುನಿಕ ಕರ್ನಾಟಕ ಇತಿಹಾಸ ಈ ನಾಲ್ಕು ಭಾಗಗಳನ್ನು ವಿವರಣಾತ್ಮಕವಾಗಿ ಎಕ್ಸ್ಪ್ಲನೇಷನ್ ಒಳಗೊಂಡಿರುವಂತಹ ಏಕೈಕ ಪುಸ್ತಕ, ಅಪ್ಡೇಟ್ ಆಗಿರುವಂತದ್ದು, ಇಂದಿನ ಎಲ್ಲ ಪರೀಕ್ಷೆಗಳಿಗೆ ಉತ್ತಮವಾಗಿರುವಂತಹ ಪುಸ್ತಕ. ವಿದ್ಯಾರ್ಥಿಗಳೇ, ಉತ್ತಮ ಪುಸ್ತಕ, ಉತ್ತಮ ಸ್ನೇಹಿತ, ತಮ್ಮ ಜೀವನವನ್ನು ರೂಪಿಸುವಂತಹ ಒಂದು ಶಕ್ತಿಯನ್ನು ಹೊಂದಿರುವಂತದ್ದು. ಹಾಗಾಗಿ ಎಲ್ಲ ಆನ್ಲೈನ್ ಕೇಂದ್ರಗಳಲ್ಲಿ ಎಲ್ಲ ಪುಸ್ತಕ ಮಳಿಗೆಗಳಲ್ಲಿ ದೊರೆಯುತ್ತದೆ. ನೀವು ಇದನ್ನು ಕೊಂಡು ಅಧ್ಯಯನ ಮಾಡಿ ಉತ್ತಮ ಫಲಿತಾಂಶವನ್ನು ಪಡೆಯಿರಿ ಎಂಬುದೇ ನನ್ನ ಆಶಯ ವಿದ್ಯಾರ್ಥಿಗಳೇ. ನಂತರ ನಾಲ್ಕನೇ ಪ್ರಶ್ನೆ, ಪಾಕಿಸ್ತಾನದ ಮೊದಲ ಗವರ್ನರ್ ಜನರಲ್ ಯಾರು? ಸರಿಯಾದ ಉತ್ತರ Lord Mountbatten. Lord Mountbatten ರವರು. ನೋಡಿ, ಈ ಲಾರ್ಡ್ ಮೌಂಟ್ ಬ್ಯಾಟನ್ ಅಂತಂದಾಗ ಸ್ವತಂತ್ರ ಭಾರತದ ಪ್ರಥಮ ಸ್ವತಂತ್ರ ಭಾರತದ ಪ್ರಥಮ ಗವರ್ನರ್ ಜನರಲ್ ಅಂತಂದಾಗ ಲಾರ್ಡ್ ಮೌಂಟ್ ಬ್ಯಾಟನ್. ಸ್ವತಂತ್ರ ಭಾರತದ ಪ್ರಥಮ ಗವರ್ನರ್ ಜನರಲ್ ಅಂದಾಗ ಲಾರ್ಡ್ ಮೌಂಟ್ ಬ್ಯಾಟನ್. ಪಾಕಿಸ್ತಾನದ ಮೊದಲ ಗವರ್ನರ್ ಜನರಲ್ ಅಂದಾಗ ಲಾರ್ಡ್ ಮೌಂಟ್ ಬ್ಯಾಟನ್. ನೋಡಿ, ಸ್ವತಂತ್ರ ಭಾರತದ ಭಾರತೀಯ ಗವರ್ನರ್ ಜನರಲ್ ಪ್ರಥಮ ಅಂತಂದಾಗ ಸಿ ರಾಜಗೋಪಾಲಾಚಾರಿ. ಐದನೇ ಪ್ರಶ್ನೆ, ಕ್ಯಾಬಿನೆಟ್ ಮಿಷನ್ ನಲ್ಲಿದ್ದ ಮೂರು ಜನ ಸದಸ್ಯರು ಯಾರು? ಸರಿಯಾದ ಉತ್ತರ Lord Pethick Lawrence, A V Alexander ಮತ್ತು ಸರ್ ಸ್ಟಾಫರ್ಡ್ ಕ್ರಿಪ್ಸ್. ನೋಡಿ, Lord Pethick Lawrence, A V Alexander ಮತ್ತು ಸರ್ ಸ್ಟಾಫರ್ಡ್ ಕ್ರಿಪ್ಸ್ ರವರು. ಆರನೇ ಪ್ರಶ್ನೆ, ಭಾರತ ಬಿಟ್ಟು ತೊಲಗಿ ಚಳುವಳಿಯ ಸಮಯದಲ್ಲಿ ಸೂಕ್ಷ್ಮ ಸ್ಥಳವೆಂದು ಯಾವ ನಗರವನ್ನು ಗುರುತಿಸಲಾಗಿತ್ತು? ಸರಿಯಾದ ಉತ್ತರ ಅಹಮದಾಬಾದ್ ನಗರ. ಅಹಮದಾಬಾದ್ ನಗರವನ್ನ ಗುರುತಿಸಲಾಗಿತ್ತು. ನಂತರ ಏಳನೇ ಪ್ರಶ್ನೆ, ಪ್ರಥಮ ಬಾರಿಗೆ ದ್ವಿರಾಷ್ಟ್ರ ಸಿದ್ಧಾಂತ ಮಂಡಿಸಿ ಅನುಮೋದಿಸಿದವರು ಯಾರು? ಸರಿಯಾದ ಉತ್ತರ ಫಜಲ್ ಉಲ್ ಹಕ್ ರವರು. ನೋಡಿ, ಫಜಲ್ ಉಲ್ ಹಕ್ ರವರು ಇವರೇ ಕೃಷಿಕ ಪಾರ್ಟಿ ಸಮಾಜವನ್ನು ಸ್ಥಾಪನೆ ಮಾಡಿದಂತವರು. ನಂತರ ಇವರು the mother land the mother land ಎಂಬ ಪತ್ರಿಕೆಯನ್ನು ಆರಂಭ ಮಾಡಿದಂತವ್ರು ಅಂದಾಗ ಈ ಫಜಲ್ ಉಲ್ ಹಕ್ ರವರೇ. ಇವರೇ ಫಸ್ಟ್ ದ್ವಿರಾಷ್ಟ್ರ ಸಿದ್ಧಾಂತ ಮಂಡನೆ ಮಾಡಿ ಅನುಮೋದನೆ ಮಾಡಿದಂತವರು. ಎರಡನೇ ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಎರಡನೇ ಬಾರಿಗೆ ದ್ವಿರಾಷ್ಟ್ರ ಸಿದ್ಧಾಂತ ಮಂಡಿಸಿ ಅನುಮೋದಿಸಿದವರು ಯಾರು? ಸರಿಯಾದ ಉತ್ತರ ಖಾಲಿ ಕುಬ್ಜಂ. ಖಾಲಿ ಕುಬ್ಜಂ ಖಾಲಿ ಕುಬ್ಜಂ. ನಂತರ ಒಂಬತ್ತನೇ ಪ್ರಶ್ನೆ, ಮೂರನೇ ಬಾರಿಗೆ ದ್ವಿರಾಷ್ಟ್ರ ಸಿದ್ಧಾಂತ ಮಂಡಿಸಿ ಅನುಮೋದಿಸಿದವರು ಯಾರು? ಸರಿಯಾದ ಉತ್ತರ ಸಿಕಂದರ್ ಹಯಾಜ್ ಖಾನ್. ನೋಡಿ, ಸಿಕಂದರ್ ಹಯಾಜ್ ಖಾನ್ ಇವರು ಪಂಜಾಬ್ನವರು. ಇವರು ಜಸ್ಟಿಸ್ ಅಥವಾ ಯೂನಿಯನ್ ಎಂಬ ಪಕ್ಷವನ್ನ ಸ್ಥಾಪನೆ ಮಾಡಿದಂತವರು. ಮತ್ತು ಈ ಸಿಕಂದರ್ ಹಯಾಜ್ ಖಾನ್ ಮತ್ತೊಂದು ವಿಶೇಷತೆ ಏನಪ್ಪಾ ಅಂದಾಗ, ಇವನು ಸೈಮನ್ ಆಯೋಗದ ಪರವಾಗಿದ್ದಂತ ಏಕೈಕ ಭಾರತೀಯ ವ್ಯಕ್ತಿ. ನೋಡಿ, ಸೈಮನ್ ಆಯೋಗದ ಪರವಾಗಿದ್ದಂತ ಏಕೈಕ ಭಾರತೀಯ ವ್ಯಕ್ತಿ ಯಾರಪ್ಪ ಅಂತಂದಾಗ ಈ ಪಂಜಾಬಿನ ಸಿಕಂದರ್ ಹಯಾಜ್ ಖಾನ್. ನೋಡಿ, ನಂತರ ಹತ್ತನೇ ಪ್ರಶ್ನೆ, ಇಂಡಿಯನ್ ನ್ಯಾಷನಲ್ ಆರ್ಮಿಯ ವಂದನಾ ಗೀತೆ ಯಾವುದು? ಸರಿಯಾದ ಉತ್ತರ ಜೈ ಹಿಂದ್, ಜೈ ಹಿಂದ್ ಎಂಬುದಾಗಿತ್ತು. ಹನ್ನೊಂದನೇ ಪ್ರಶ್ನೆ, ಸುಭಾಷ್ ಚಂದ್ರ ಬೋಸ್ ರವರ ಮೇಲೆ ಪ್ರಭಾವ ಬೀರಿದ ನಾಯಕರು ಯಾರು? ಸರಿಯಾದ ಉತ್ತರ ಚಿತ್ತರಂಜನ್ ದಾಸ್ ಮತ್ತು ಸ್ವಾಮಿ ವಿವೇಕಾನಂದರು. ನೋಡಿ, ನಮ್ಮ ಸುಭಾಷ್ ಚಂದ್ರ ಬೋಸ್ ರವರ ಮೇಲೆ ಪ್ರಭಾವ ಬೀರಿದಂತ ಇಬ್ಬರು ಮಹಾನಾಯಕರು ಅಂದಾಗ ಚಿತ್ತರಂಜನ್ ದಾಸ್ ಮತ್ತು ನಮ್ಮ ಸ್ವಾಮಿ ವಿವೇಕಾನಂದರು. ಹನ್ನೆರಡನೇ ಪ್ರಶ್ನೆ, ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಗಾಂಧೀಜಿ ವಾರ್ಧಾದಲ್ಲಿ ಡ್ಯಾಶ್ ಎಂಬ ಹೊಸ ಆಶ್ರಮ ಸ್ಥಾಪಿಸಿದರು. ಸರಿಯಾದ ಉತ್ತರ ಸೇವಾಗ್ರಾಮ, ಸೇವಾಗ್ರಾಮ ಎಂಬ ಹೊಸ ಆಶ್ರಮವನ್ನ ಸ್ಥಾಪನೆ ಮಾಡಿದರು. ನಂತರ ಹದಿನಾರನೇ ಪ್ರಶ್ನೆ, ಗಾಂಧೀಜಿಯ ಬಗ್ಗೆ ಡಿ ಜೆ ತೆಂಡೂಲ್ಕರ್ ಅವರ ಕೃತಿ ಯಾವುದು? ಸರಿಯಾದ ಉತ್ತರ Mahatma life of Mohan Das Karamchand Gandhi. ನೋಡಿ, ಗಾಂಧೀಜಿಯ ಬಗ್ಗೆ ಡಿ ಜೆ ತೆಂಡೂಲ್ಕರ್ ಅವರ ಕೃತಿ ಯಾವುದು ಅಂದಾಗ Mahatma life of Mohan Das Karamchand Gandhi. ಇದು ಎಂಟು ಸಂಪುಟಗಳಿದೆ, ಇದು ಎಂಟು ಸಂಪುಟಗಳಲ್ಲಿರುವಂತದ್ದು ವಿದ್ಯಾರ್ಥಿಗಳೇ. ಇದು ಬಹಳ ಸೂಪರ್ ಆಗಿರುವಂತಹ ಕೃತಿ, ಕೊಂಡು ಅಧ್ಯಯನ ಮಾಡಿ ವಿದ್ಯಾರ್ಥಿಗಳೇ, ಬಿಡುವಾದಂತಹ ಸಮಯದಲ್ಲಿ ಅದ್ರ ಒಳ್ಳೆ ಮೋಟಿವೇಶನ್ ಸಿಗ್ತೈತೆ. ಹದಿನೇಳನೇ ಪ್ರಶ್ನೆ, ಸಾವಿರದ ಒಂಬೈನೂರ ಹದಿನಾರರ ಲಕ್ನೋ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಯಾರು? ಸರಿಯಾದ ಉತ್ತರ A C Majumdar, A C Majumdar. ಹದಿನೆಂಟನೇ ಪ್ರಶ್ನೆ, ರಾಮಾಯಣ ಮತ್ತು ಮಹಾಭಾರತ ಕೃತಿಗಳು ಯಾರ ಮೇಲೆ ಹೆಚ್ಚು ಪ್ರಭಾವ ಬೀರಿದ್ದವು? ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿ. ನೋಡಿ, ನಮ್ಮ ಮಹಾತ್ಮ ಗಾಂಧೀಜಿ ಮೇಲೆ ರಾಮಾಯಣ ಮತ್ತು ಮಹಾಭಾರತ ಕೃತಿಗಳು ಪ್ರಭಾವ ಬೀರಿದ್ವು. ಸ್ವಾಮಿ ವಿವೇಕಾನಂದರ ಒಂದು ಬೋಧನೆಗಳು ಸಹ ಪ್ರಭಾವ ಬೀರಿದಂತವು. ನಂತರ ಈ ನಮ್ಮ ಏಕಲವ್ಯನ ಕಥೆಗಳು ಸಹ ಪ್ರಭಾವ ಬೀರಿದಂತವು. ಹೀಗೆ ಹಲವಾರು ಕೃತಿಗಳು ಇನ್ನೂ ಇದೆ, ನಾನು ಅವೆಲ್ಲ ಈಗ ಹೇಳಕ್ ಹೋಗಲ್ಲ ವಿದ್ಯಾರ್ಥಿಗಳು, ಇಷ್ಟು ಹೇಳಿರ್ತೀನಿ ನೋಡ್ಕೊಂಡಿರಿ. ನಂತರ ಹತ್ತೊಂಬತ್ತನೇ ಪ್ರಶ್ನೆ, ನಮ್ಮ ದೊಡ್ಡಬಳ್ಳಾಪುರಕ್ಕೆ ಗಾಂಧೀಜಿ ಯಾವಾಗ ಭೇಟಿ ನೀಡಿದ್ದರು? ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಮೂವತ್ನಾಲ್ಕು. ಯಾಕೆಂದ್ರೆ ವಿದ್ಯಾರ್ಥಿಗಳೇ, ನಾವು ಬೆಂಗಳೂರು ಗ್ರಾಮಾಂತರ ದೊಡ್ಡಬಳ್ಳಾಪುರ ತಾಲೂಕು, ಹಾಗಾಗಿ ಹೆಮ್ಮೆಯಿಂದ ಈ ಪ್ರಶ್ನೆ ಹಾಕಿದ್ದೇನೆ. ನಮ್ಮ ದೊಡ್ಡಬಳ್ಳಾಪುರಕ್ಕೆ ನಮ್ಮ ತಾತ ಗಾಂಧಿ ತಾತ ಸಾವಿರದ ಒಂಬೈನೂರ ಮೂವತ್ನಾಲ್ಕರ ಭೇಟಿ ನೀಡೈತೆ. ಅವಾಗ ಇಪ್ಪತ್ತೈದು ಸಾವಿರ ಜನ ಸೇರಿದಂತೆ ಸಭೆಗೆ, ಅದು ಗ್ರೇಟು. ಇಪ್ಪತ್ತನೇ ಪ್ರಶ್ನೆ, ಸಾವಿರದ ಒಂಬೈನೂರ ಹನ್ನೊಂದರ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದ ಸಮಯದಲ್ಲಿ ಭಾರತದ ಬ್ರಿಟಿಷ್ ಕಾರ್ಯದರ್ಶಿ ಯಾರು? ಸರಿಯಾದ ಉತ್ತರ Lord Hardinge second. Lord Hardinge second ಎಂಬುವರು ಈ ಒಂದು ಬ್ರಿಟಿಷ್ ಭಾರತದ ಕಾರ್ಯದರ್ಶಿ ಆಗಿದ್ದಂಥವರು. ಬ್ರಿಟಿಷ್ ಭಾರತದ ಕಾರ್ಯದರ್ಶಿ ಅಂದ್ರೆ ಅಂದಿನ ವೈಸ್ರಾಯ್, ವೈಸ್ರಾಯ್ ಆಗಿದ್ದಂಥವರೇ ವೈಸ್ರಾಯ್ ಲಾರ್ಡ್ ಹಾರ್ಡಿಂಜ್. ಇಲ್ಲಿ ಕಾರ್ಯದರ್ಶಿ ಅಂತ ಆಗ್ಬಿಟ್ಟೈತಿ ವಿದ್ಯಾರ್ಥಿಗಳೇ. ವೈಸ್ರಾಯ್ ಯಾರಪ್ಪ ಅಂತಂದಾಗ ಲಾರ್ಡ್ ಹಾರ್ಡಿಂಜ್ ಸೆಕೆಂಡ್ ಅವರು ವಿದ್ಯಾರ್ಥಿಗಳೇ. ಹೀಗೆ ಕೇಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ತರಗತಿಯಲ್ಲಿ ಭೇಟಿಯಾಗೋಣ. ಮತ್ತೆ ಮುಂದಿನ ತರಗತಿಯಲ್ಲಿ ಮತ್ತೊಂದು ಪ್ರಶ್ನೆ ಮತ್ತು ಪತ್ರಿಕೆಗಳನ್ನು ಬರ್ತೇನೆ. ಅಲ್ಲಿವರೆಗೂ ಎಕ್ಸಲೆಂಟ್ ಇತಿಹಾಸ ಪುಸ್ತಕವನ್ನ ಅಧ್ಯಯನ ಮಾಡಿ ಅಂತ ಹೇಳ್ತಾ ತರಗತಿಯನ್ನು ಮುಕ್ತಾಯ ಮಾಡ್ತೇನೆ. Thank you.